Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಫಂಕ್ಷನ್ಗಳಲ್ಲಿ ಪ್ಲೇಟ್ ಡೆಕೋರೇಷನ್ ಮಾಡೋದಕ್ಕೋಸ್ಕರ ಕಡಲೆಪಪ್ಪು ಹಾಗೂ ಎಳ್ಳು ಹಾಗೂ ಕಡಲೆ ಪುರಿಯಿಂದ ಹೇಗೆ ಕೋನ್ಗಳು ಮಾಡೋದು, ಉಂಡೆಗಳು ಮಾಡೋದು ಅಂತ ಹೇಳಿಬಿಟ್ಟು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಎಲ್ಲಿನೂ ಕೂಡ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ, ನೋಡೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ಮೊದಲಿಗೆ ನಾವು ತಿಂಡಿಗಳ ಒಂದು ಕೋನ್ಗಳು ಮಾಡೋದಕ್ಕೆ ಈ ಥರ ದಪ್ಪ ದಪ್ಪವಾದಂಥ ರಟ್ಟುಗಳನ್ನು ತಗೋಬೇಕು. ವಿಸಿಟಿಂಗ್ ಕಾರ್ಡ್ಗಳಾದರೂ ಆಗಿರುತ್ತೆ ಆಗ್ಬೋದು, ಅಥವಾ ಮಕ್ಕಳ ಬುಕ್ಸ್ ಮೇಲೆ ಏನು ಬ ಬಂದಿರುತ್ತಲ್ಲ ದಪ್ಪವಾದಂಥ ರಟ್ಟು, ಆ ರಟ್ಟುಗಳು ಬೇಕಾದರೂ ತೊಗೋಬೋದು. ಒಟ್ಟಿನಲ್ಲಿ ಈ ಥರ ದಪ್ಪ ಇತ್ತು ಅಂತಂತಂದರೆ ತುಂಬ ನೀಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ಈ ಎಲ್ಲ ರಟ್ಟುಗಳನ್ನು ನಾವು ಈ ಥರ ಕೋನ್ ಥರ ಮಾಡ್ಕೋಬೇಕು. ಮೊದಲಿಗೆ ಈ ಪೊಟ್ಟಣ ಕಟ್ಟೋದಕ್ಕೆಲ್ಲ ಬರೋ ಅಂಥವ್ರಿಗೆ ಇದು ತುಂಬ ಸುಲಭವಾಗಿ ಬರುತ್ತೆ. ಈ ಥರ ಕೋನ್ಗಳನ್ನು ಮಾಡಿಕೊಂಡು ಅದ್ರ ಮೇಲೆ ನಾವು ಒಂದು ಟೇಪನ್ನು ಈ ಥರ ಅಂಟಿಸ್ಕೊಂಡು ಬಿಡಬೇಕು. ನಿಮ್ಮ ಹತ್ರ ಟೇಪ್ ಇಲ್ಲ ಅಂತಂತಂದರೆ ಗಟ್ಟಿಯಾಗಿ ದಾರ ಬೇಕಾದರೂ ಸುತ್ಕೋಬಹುದು. ಈ ಥರ ಟೇಪ್ ಅಂಟಿಸಿದ್ವಿ ಅಂತಂತಂದರೆ ಇದು ಬಿಚ್ಕೊಳ್ಳೋದಿಲ್ಲ, ನೀಟಾಗಿ ಕೂತ್ಕೊಳ್ಳುತ್ತೆ. ಆ ಕಾರಣದಿಂದ ಈ ಥರ ನಾನು ಟೇಪನ್ನು ಅಂಟಿಸ್ತಾ ಇದ್ದೀನಿ ನೋಡಿ. ನೋಡಿ ಈ ಥರ ಈ ಸೈಜಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ಇದರಲ್ಲಿ ನಿಮಗೆ ಯಾವ ಸೈಜು ಬೇಕಾಗುತ್ತೋ ಆ ಸೈಜು ಈ ಥರ ಕೋನ್ಗಳನ್ನು ಮೊದಲಿಗೆ ರೆಡಿ ಮಾಡಿ ಇಟ್ಕೊಂಡು ಬಿಡಬೇಕು. ನಿಮಗೆ ಎಷ್ಟೆಷ್ಟು ಕೋನ್ ಬೇಕಾಗುತ್ತೋ ಅಷ್ಟು ನೀವು ಈ ಥರ ಕೋನ್ಗಳನ್ನು ರೆಡಿ ಮಾಡಿ ಇಟ್ಕೋಬೇಕು. ಈಗ ನಾನು ಮೊದಲಿಗೆ ಕಡಲೆಪುರಿಯ ಒಂದು ಕೋನ್ಗಳು ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಒಂದು ಕಪ್ಪಷ್ಟು ಬೆಲ್ಲನ ಹಾಕ್ಕೊಂಡು ಅದಕ್ಕೆ ಒಂದು ಎರಡು ಸ್ಪೂನಷ್ಟು ನಾನು ನೀರನ್ನು ಹಾಕ್ಕೊಂಡು ಹಾಗೆ ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪವನ್ನು ಹಾಕ್ತಾಯಿದ್ದೀನಿ. ತುಪ್ಪವನ್ನು ಹಾಕಿಬಿಟ್ಟು ಚೆನ್ನಾಗಿ ನೀಟಾಗಿ ಇದನ್ನೆಲ್ಲನೂ ಕೂಡ ಬೆಲ್ಲ ಕರಗೋವರೆಗೂ ಕೂಡ ನಿಧಾನವಾಗಿ ನಾವು ಇದನ್ನು ಕೈ ಆಡಿಸ್ತಾ ಇರಬೇಕು. ಈ ಥರ ತುಂಬ ಜೋರಾಗಿ ಉರಿ ಇಡೋಕ್ಕೆ ಹೋಗಬಾರ್ದು, ಸೀದೋಗ್ಬಿಡುತ್ತೆ. ಆ ಕಾರಣದಿಂದ ನಿಧಾನಕ್ಕೂ ಉರಿ ಇಟ್ಬಿಟ್ಟು ಇದನ್ನೆಲ್ಲನೂ ಕೂಡ ಚೆನ್ನಾಗಿ ಇದು ಪಾಕ ಮಾಡ್ಕೊಂಡು ಬಿಡಬೇಕು. ಪಾಕ ಮಾಡ್ಕೊಂಡಿದ್ದಾಗಿದ್ದ ನಂತರ ಇವಾಗ ನಾವು ಅದನ್ನು ಸೋದಿಸ್ಕೊಂಡು ಬಿಡಬೇಕು. ಈ ಥರ ಸೋದಿಸ್ಕೊಂಡಾಗ ಅದರಲ್ಲಿ ಏನೇ ಒಂದು ಕಸ ಕಡ್ಡಿ ಆಗಿರ್ಬೋದು ಅಥವಾ ಕಲ್ಲುಗಳಾಗಿರ್ಬೋದು ಮೇಲ್ಗಡೆ ಬಂದುಬಿಡುತ್ತೆ. ಆಮೇಲೆ ನಾವು ಆ ಒಂದು ಪಾಕಕ್ಕೆ ಈ ಥರ ಕಡಲೆ ಪುರಿಯನ್ನು ಹಾಕೋಬೇಕು. ಇಲ್ಲಿ ನಾನು ಸಪ್ಪೆ ಪುರಿಯನ್ನೇ ತೊಗೊಂಡಿದ್ದೀನಿ. ಈಗ ಸ್ವಲ್ಪ ಸ್ವಲ್ಪ ಒಳಗೆ ಹಾಕ್ಬಿಟ್ಟು ನಾವು ಯಾವುದಾದ್ರೂ ಒಂದು ಸಣ್ಣ ಕೋಲಿನಿಂದ ಒಳಗಡೆಗೆ ತಳ್ಳಬೇಕು. ಆವಾಗ ಕೆಳಗಡೆ ಚೂಪಾಗಿರುತ್ತಲ್ಲ, ಅಲ್ಲೆಲ್ಲನೂ ಕೂಡ ಫಿಲ್ ಆಗಬೇಕು ನೀಟಾಗಿ.
ಆಮೇಲೆ ಸ್ಪೂನಿಂದ ನಾವು ಈ ಥರ ಹಾಕ್ಕೊಳ್ತಾ ಅದನ್ನು ಪ್ರೆಸ್ ಮಾಡ್ತಾ ಹೋಗಬೇಕು. ಆ ಥರ ಪ್ರೆಸ್ ಮಾಡಿದಾಗ ಎಲ್ಲಿನೂ ಕೂಡ ಗ್ಯಾಪ್ ಇಲ್ದಿರ ನೀಟಾಗಿ ಒಳಗಡೆಗೆ ಹೋಗುತ್ತೆ. ಎಲ್ಲನೂ ಕೂಡ ಈ ಥರ ನೀಟಾಗಿ ಒಳಗೆ ಹೋದ್ಮೇಲೆ ಈಗ ಇದ್ರ ಮೇಲೆ ನಾವು ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಉದುರಿಸ್ಕೋಬೇಕು ನೋಡಿ. ಈ ಥರ ಈ ಥರ ಅಕ್ಕಿ ಹಿಟ್ಟನ್ನು ಉದುರಿಸ್ಕೊಂಡು ನೀಟಾಗಿ ನಾವು ಕೈಯಲ್ಲಿ ಪ್ರೆಸ್ ಮಾಡಬೇಕು. ಈ ಥರ ಈ ಥರ ಗಟ್ಟಿಯಾಗಿ ಪ್ರೆಸ್ ಮಾಡೋದ್ರಿಂದ ಅದು ಎಲ್ಲ ನೀಟಾಗಿ ಚೆನ್ನಾಗಿ ಕೂಡ್ಕೊಳ್ಳುತ್ತೆ. ಎಲ್ಲಿನೂ ಕೂಡ ಗ್ಯಾಪ್ ಬಿಡದಿರ ನೀಟಾಗಿ ಎಲ್ಲನೂ ಕೂಡ ಸೆಟ್ ಆಗಿಬಿಡುತ್ತೆ. ಈ ಥರ ಅಮ್ಕಿದ್ದಾಗಿದ ಮೇಲೆ ನೋಡಿ ಎಲ್ಲ ಕೋನ್ಗಳಿಗೂ ಕೂಡ ಹಾಕಿಬಿಟ್ಟು ಈ ಥರ ಇದು ತಣ್ಣಗಾಗೋದಕ್ಕೋಸ್ಕರ ಹಾಗೆ ಬಿಟ್ಬಿಡಬೇಕು. ತಕ್ಷಣಕ್ಕೆ ಇದನ್ನು ನಾವು ಓಪನ್ ಮಾಡೋಕ್ಕೆ ಹೋಗಬಾರ್ದು. ಇದೆಲ್ಲ ಪೂರ್ತಿ ತಣ್ಣಗಾದ ಮೇಲೆ ನಾವು ಇದನ್ನು ಬಿಚ್ಚಬೇಕಾಗುತ್ತೆ. ಸುಮಾರು ಒಂದು ಮೂರು ಗಂಟೆ ಅಥವಾ ಎರಡು ಗಂಟೆನಾದರೂ ಇದನ್ನು ಹಾಗೆ ಬಿಟ್ಬಿಡಬೇಕು. ಪೂರ್ತಿ ತಣ್ಣಗಾದ ಮೇಲೆ ನಾವು ಇದನ್ನು ಬಿಚ್ಕೋಬೇಕು. ನೋಡಿ ಇವಾಗ ಎಲ್ಲನೂ ಕೂಡ ನೀಟಾಗಿ ಸೆಟ್ಟಾಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಕಡಲೆಪುರಿಯ ಒಂದು ಕೋನು ರೆಡಿ ಆಯಿತು. ಎಲ್ಲಿನೂ ಕೂಡ ಎಲ್ಲನೂ ಒಂಚೂರು ಕೂಡ ಗ್ಯಾಪ್ ಬಂದಿಲ್ಲ ನೋಡಿ, ಎಲ್ಲನೂ ಕೂಡ ನೀಟಾಗಿ ಫಿಲಪ್ ಆಗಿದೆ. ಈಗ ನೆಕ್ಸ್ಟು ನಾವು ಕಡಲೆ ಪಪ್ಪಿನ ಒಂದು ಉಂಡೆ ಮಾಡೋದಕ್ಕೂ ಅಷ್ಟೇ ಇಲ್ಲಿ ಒಂದು ಕಪ್ಪಷ್ಟು ನಾನು ಬೆಲ್ಲವನ್ನು ತಗೊಂಡು ಅದನ್ನು ಅಷ್ಟೇ ಎರಡು ಸ್ಪೂನಷ್ಟು ನೀರನ್ನು ಹಾಕಿ ಆಮೇಲೆ ಒಂದು ಸ್ಪೂನು ತುಪ್ಪವನ್ನು ಹಾಕಿಬಿಟ್ಟು ಆಮೇಲೆ ಮತ್ತೆ ಪುನಃ ಇವಾಗ ಅದನ್ನು ಪಾಕ ಮಾಡ್ತಾಯಿದ್ದೀನಿ. ಇದು ಬೆಲ್ಲವನ್ನೆಲ್ಲ ಕರಗಿ ಇದು ಪಾಕ ಆಗಿದ ನಂತರ ಇದನ್ನು ಸೋದಿಸ್ಕೊಂಡು ಆಮೇಲೆ ಇದಕ್ಕೆ ನಾವು ಕಡಲೆಪಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಹಾಗೆಯೇ ಒಂದು ಸ್ವಲ್ಪ ಕಡಲೆಪಪ್ಪನ್ನು ನಾನು ಇಲ್ಲಿ ಪುಡಿ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಈ ಥರ ಪುಡಿ ಮಾಡಿ ಸೇರಿಸ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಅದು ನೀಟಾಗಿ ಚೆನ್ನಾಗಿ ಒಂದಕ್ಕೊಂದು ಅಂಟ್ಕೊಂಡು ಕೂತ್ಕೊಳ್ಳುತ್ತೆ. ಆ ಕಾರಣದಿಂದ ಒಂದು ಸ್ವಲ್ಪ ನಾನು ಇಲ್ಲಿ ಕಡಲೆಪಪ್ಪಿನ ಪೌಡ್ರನ್ನು ಕೂಡ ಹಾಕಿದ್ದೀನಿ. ಈಗ ಫಸ್ಟು ನೋಡಿ ಈ ಥರ ಒಂದು ಕೋಲೇನಾದರೂ ತೊಗೊಂಡು ನಾವು ಒಳಗಡೆಗೆ ಪ್ರೆಸ್ ಮಾಡಬೇಕು. ಆ ಥರ ಪ್ರೆಸ್ ಮಾಡಿದಾಗ ಕೊನೆಯಲ್ಲಿ ಚೂಪಾಗಿರುತ್ತಲ್ಲ ಅಲ್ಲೆಲ್ಲನೂ ಕೂಡ ಹೋಗಿ ಫಿಲಪ್ ಆಗುತ್ತೆ. ಇದಕ್ಕೂ ಅಷ್ಟೇ ಮೇಲ್ಗಡೆಗೆ ಒಂದು ಸ್ವಲ್ಪ ಪೌಡ್ರನ್ನ ಕಡಲೆಪಪ್ಪಿನ ಪೌಡ್ರನ್ನ ಹಾಕಿ ಈ ಥರ ಕೈಯಿಂದ ನೀಟಾಗಿ ಪ್ರೆಸ್ ಮಾಡಬೇಕು ನಾವು. ಈಗ ಇದು ಕೂಡ ಐದು ಕೋನ್ಗಳು ನೋಡಿ ರೆಡಿ ಆಯಿತು. ಇದನ್ನು ಅಷ್ಟೇ ಹಾಗೆಯೇ ತಣ್ಣಗಾಗೋದಕ್ಕೋಸ್ಕರ ಸ್ವಲ್ಪ ಹೊತ್ತು ಬಿಟ್ಟುಬಿಡಬೇಕು. ಒಂದೆರಡು ಗಂಟೆ ಬಿಟ್ಟರೆ ಸಾಕು. ಇದನ್ನು ನೀವು ಉಂಡೆ ಮಾಡಬೇಕಂದ್ರೂ ಕೈಗೆ ಒಂದು ಸ್ವಲ್ಪ ತುಪ್ಪವನ್ನು ಹಚ್ಕೊಂಡು ಈ ಥರ ಪ್ರೆಸ್ ಮಾಡ್ಕೊತ ಹೋದರೆ ಆಯಿತು, ಉಂಡೆ ಆಗುತ್ತೆ. ನಿಮಗೆ ಉಂಡೆ ಬೇಕು ಅಂತಂದರೆ ಉಂಡೆ ಮಾಡ್ಕೋಬೋದು, ಇಲ್ಲ ಕೋನ್ ಬೇಕು ಅಂತಂತಂದರೆ ಕೋನ್ ಬೇಕಾದರೂ ಮಾಡ್ಕೋಬಹುದು. ಇದು ಅಷ್ಟೇ ತಣ್ಣಗಾದ ಮೇಲೆ ನೋಡಿ ಬಿಚ್ಚುತ್ತಾ ಇದ್ದೀನಿ. ಕಡಲೆ ಪಪ್ಪಿನ ಕೋನು ಕೂಡ ಎಷ್ಟು ನೀಟಾಗಿ ಬಂದಿದೆ ಅಂತ.
ಈಗ ಎಳ್ಳಿನ ಒಂದು ಕೋನ್ ಮಾಡೋದಕ್ಕೆ ಮೊದಲಿಗೆ ಇಲ್ಲಿ ಎಳ್ಳನ್ನು ಚೆನ್ನಾಗಿ ಹುರ್ಕೋಬೇಕು. ನಾವು ಎರಡು ಲೋಟ ಎಳ್ಳನ್ನು ತೊಗೊಂಡಿದ್ದೀನಿ ಇಲ್ಲಿ ನಾನು. ಅದಕ್ಕೆ ಒಂದು ಲೋಟದಷ್ಟು ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ಅದಕ್ಕೆ ಎರಡು ಸ್ಪೂನಷ್ಟು ನೀರನ್ನು ಹಾಕಿ, ಇದಕ್ಕೂ ಅಷ್ಟೇ ಒಂದು ಸ್ಪೂನು ತುಪ್ಪವನ್ನು ಹಾಕಿ ಇದನ್ನು ನಿಧಾನ ಉರಿಯಲ್ಲಿ ಎಲ್ಲ ಬೆಲ್ಲವನ್ನು ನೀಟಾಗಿ ಕರಗಿಸ್ಕೊಂಡು ಇದು ಕೂಡ ಪಾಕ ಮಾಡ್ಕೊಂಡು ಬಿಡಬೇಕು. ಪಾಕ ಮಾಡಿಕೊಂಡು ಇದನ್ನು ಅಷ್ಟೇ ನಾವು ಚೆನ್ನಾಗಿ ಸೋದಿಸ್ಕೊಂಡು ಬಿಡಬೇಕು. ನೀವು ಯಾವುದೇ ಒಂದು ಪಾಕ ಮಾಡಿದಾಗಲೂ ಪ್ರತಿಯೊಂದು ಪಾಕನೂ ಕೂಡ ಸೋದಿಸ್ಕೋಬೇಕು. ಇದು ಸೋದಿಸಿದ್ದಾಗಿದ್ದ ನಂತರ ಈಗ ಇದಕ್ಕೆ ಎಳ್ಳನ್ನು ಸೇರಿಸ್ಬಿಟ್ಟು ಕಲಿಸ್ತಾ ಇದ್ದೀನಿ ನೋಡಿ. ಇದು ಎಳ್ಳು ಉಂಡೆ ಕಟ್ಟಬೇಕಾದ್ರಂತೂ ತುಂಬಾ ಬಿಸಿ ಬಿಸಿಯಾಗಿರುತ್ತೆ, ಹಾಗೆ ಇದು ತುಂಬ ಬೇಗ ಗಟ್ಟಿಯಾಗುತ್ತೆ. ಆದ್ದರಿಂದ ತುಂಬ ಬೇಗ ಬೇಗ ಇದನ್ನು ನಾವು ತುಂಬಿಸ್ಕೋಬೇಕಾಗುತ್ತೆ. ಇದು ಅಷ್ಟೇ ಒಳಗಡೆಗೆ ಪ್ರೆಸ್ ಮಾಡಿಬಿಟ್ಟು ಆಮೇಲೆ ಮೇಲ್ಗಡೆಯಿಂದ ಹಾಕಿ ಮತ್ತೆ ಸ್ವಲ್ಪ ಎಳ್ಳಿನ ಒಂದು ಪೌಡ್ರನ್ನ ಉದುರಿಸ್ಬಿಟ್ಟು ಪ್ರೆಸ್ ಮಾಡಿಕೊಂಡ್ರೆ ಆಯಿತು. ಇದು ಅಷ್ಟೇ ನೀಟಾಗಿ ಸೆಟ್ ಆಗಿಬಿಡುತ್ತೆ ನೋಡಿ ಈ ಥರ. ನೀವು ಸ್ವಲ್ಪ ತಣ್ಣಗಾದ್ಮೇಲೆ ಬೇಕಾದರೆ ಇದರಲ್ಲಿ ಉಂಡೆ ಬೇಕಾದರೂ ಕಟ್ಕೋಬೋದು. ಸ್ಟಾರ್ಟಿಂಗಲ್ಲಿ ತುಂಬ ಬಿಸಿ ಇರುತ್ತೆ. ಈಗ ಇದು ಕೂಡ ತಣ್ಣಗಾಯಿತು. ತಣ್ಣಗಾದ್ಮೇಲೆ ಬಿಚ್ಚುತ್ತಾ ಇದ್ದೀನಿ ನೋಡಿ. ನೋಡಿ ಎಳ್ಳಿನ ಕೋನು ಕೂಡ ರೆಡಿ ಆಯಿತು. ಎಲ್ಲಿನೂ ಕೂಡ ಚೂರು ಗ್ಯಾಪ್ ಬಂದಿಲ್ಲ, ಇದು ಕೂಡ ಚೆನ್ನಾಗಿ ಫಿಲಪ್ ಆಗಿದೆ. ಎಲ್ಲನೂ ಕೂಡ ಇನ್ನೂ ಈ ಥರ ನೀಟಾಗಿ ಬಂದ್ಬಿಡುತ್ತೆ ನೋಡಿ. ಉಂಡೆಗಳನ್ನು ಕೂಡ ಮಾಡಿದ್ದೀನಿ ಒಂದು ಸ್ವಲ್ಪ ಸ್ವಲ್ಪ ನಾನು, ಹಾಗೆ ಕೋನ್ಗಳು ಕೂಡ ಮಾಡಿದ್ದೀನಿ. ಯಾವುದೇ ಒಂದು ಫಂಕ್ಷನ್ ಆಗಿರ್ಬೋದು, ಸೀಮಂತ ಆಗಿರ್ಬೋದು, ಮದುವೆ ಆಗಿರ್ಬೋದು, ಅಥವಾ ಹೆಣ್ಮಕ್ಳು ಋತುಮತಿಯಾದಾಗ ಈ ಥರದ ಒಂದು ಫಂಕ್ಷನ್ಗಳಲ್ಲಿ ಈ ಥರ ತಿಂಡಿಗಳ ಒಂದು ಪ್ಲೇಟ್ಗಳನ್ನು ಜೋಡಿಸಿದಾಗ ನೋಡೋದಕ್ಕೆ ತುಂಬಾ ಸುಂದರವಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಉಂಡೆಗಳು ಮಾಡೋದು ನೀವೆಲ್ಲರೂ ನೋಡಿರ್ತೀರ, ಕೋನ್ಗಳು ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು ಇವತ್ತು ನಾನು ನಿಮಗೆ ತುಂಬಾ ಸುಲಭವಾದಂಥ ವಿಧಾನದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ಸ್ನಲ್ಲಿ ತಿಳಿಸಿ ಫ್ರೆಂಡ್ಸ್.
ಇಷ್ಟೊತ್ತವರೆಗೂ ವಿಡಿಯೋ ನೋಡೋದಕ್ಕೆ ತುಂಬ ತುಂಬ ಧನ್ಯವಾದಗಳು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಫ್ರೆಂಡ್ಸ್.